ಎಲ್ಲಿ ಮಾಡಿ ಕೊಡ್ತಾರೆ ಇದೆಲ್ಲ?
ಇದೆಲ್ಲ ಇದರಲ್ಲಿ ಬಿಜಾಪುರದಲ್ಲಿ ಮಾಡಿಸಿದ್ದು ನಾನು.
ಬಿಜಾಪುರ, ಬೆಳಗಾವಿಯಿಂದ ಬಿಜಾಪುರ ಹೋಗಿ ಮಾಡಿಸಿರೋದಾ?
ಹಾಂ, ಅನ್ಲೋಡಿಂಗ್ ನಾನೇ ಒಬ್ಬನೇ ಹೊಸ್ಕೋತೀನಿ, ನಾನು ಒಬ್ಬನೇ ತಳಪಳೆಲ್ಲ ತೆಗಿತೀನಿ, ಅವರೆಲ್ಲ ಮಾಡ್ತಾರೆ.
ತಾಡ್ಪಲ್ಲೆಲ್ಲ ಮಡ್ಚಬೇಕಲ್ವಾ?
ನಾನೇ ಮಾಡಿಸ್ನಲ್ಲ ಒಬ್ಬನೇ. ಈ ಆರು ನಿಧಾನ ಇದು ಅದಾವೆ, ಜಾಸ್ತಿ ಇದಾವೆ, ಚೆನ್ನಾಗಿರೋದು ಸ್ವಲ್ಪ ಇದಕ್ಕೆ.
ಒಂದೇ ಹಾರ್ನ್ ಇರೋದಾ? ಓಕೆ ಓಕೆ. ಒಂದು ಸಾಧಾರಣ ಎಷ್ಟು ಇರ್ಬೋದು ಹಾರ್ನ್?
24 ಅದಾವೆ.
24.
ಹಾಂ,
ಒಂದು 2-3 ಆನ್ ಮಾಡಿ ತೋರಿಸ್ಬೋದಾ?
ಮಾಡಿಸ್. ಬೌಡಿ ಹೊಸದೇ ಕಟ್ಸಿವಿ ನಾವು. ಅದು ಟ್ಯಾಂಕರ್ ಇತ್ತು, ಟ್ಯಾಂಕರ್ ತೆಗೆದು ಹಾಂ ಟ್ಯಾಂಕರ್
ಓ, ಇದು ಟ್ಯಾಂಕರ್ ಇತ್ತಾ? ಟ್ಯಾಂಕರ್ ತೆಗೆದು ಲಾರಿ ಮಾಡಿದ್ದು.
ಲಾರಿ ಮಾಡಿ.
ಒಂದು ಸಾಧಾರಣ ಎಷ್ಟು ಲಕ್ಷಕ್ಕೆ ಗಾಡಿ ತಂದಿರ್ಬೋದು ಇದು?
ಇದನ್ನ
ಈ ತಮಿಳ್ನಾಡು ಸೈಡ್ ಬಂದ್ರೆ ಸ್ವಲ್ಪ ಜಾಸ್ತಿ ಅಲ್ವಾ?
ಜಾಸ್ತಿ ಇದಾನ. ಅಲ್ಲಿ 16 ರೂಪಾಯಿ 17 ರೂಪಾಯಿ ಕೊಡ್ತಾರೆ. ಬಟ್ ಟ್ರಾನ್ಸ್ಪೋರ್ಟ್ ಕಮಿಷನ್ ಎಲ್ಲ ಅವ್ರಿಗೆ ಸಂಬಂಧ. ಎಲ್ಲ ಡ್ರೈವರ್ಗೆ ಎಲ್ಲ ಹೆಲ್ಪಿಂಗ್ ಆಗ್ತಾ ಇದೆ, ವಿಡಿಯೋ ಮಾಡ್ತಾ ಇದಾರಲ್ಲ, ಹೆಲ್ಪಿಂಗ್ ಆಗ್ತಾ ಇದ್ದಾನೆ, ಚೆನ್ನಾಗಿರೋದು. ಕಬ್ಬು ಕಡಿಮೆ ಆತಂದ್ರೆ ಆಟೋಮೆಟಿಕ್ ಗಾಡಿ ಕಮ್ಮಿ ಹಾಕೋದು
ಯಾವ ಕಡೆಯಿಂದ ಜಾಸ್ತಿ ಗಾಡಿ ಬರುತ್ತೆ? ಓಕೆ, ಮತ್ತೆ ನಮ್ಮ ಅಂಕೋಲ ಗಾಡಿ ಎಲ್ಲ ಹೋಗುತ್ತೆ.
ಬರ್ತಾವೆ. ಈ ರೆಗ್ಯುಲರ್ ಗಾಡಿ ಅವು, ಅಂಕೋಲ ಗಾಡಿ ಮಾತ್ರ.
ಸರ್ ನಮಸ್ತೆ.
ನಮಸ್ತೆ ಸರ್, ಈರಣ್ಣ ಸರ್.
ಸರ್ ನಿಮ್ಮ ಹೆಸರು?
ಹಾಂ ಸರ್,
ಈರಣ್ಣ ಅಂತನಾ? ಓಕೆ, ಎಲ್ಲಿ ಬರುತ್ತೆ ಸರ್ ನಿಮ್ಮೂರು?
ನಮ್ಮೂರು ಬೆಳಗಾಂ ಡಿಸ್ಟಿಕ್, ರಾಮದುರ್ಗ ತಾಲೂಕು, ಸಲಾಲಿ ಅಂತ ಸರ್.
ಓಕೆ, ಗಾಡಿ ಸಹ ಅಲ್ಲಿಂದೇನಾ?
ಗಾಡಿ ಎಲ್ಲಿದೆ ಸರ್?
ನಿಮ್ಮ ಲೋಕಲಲ್ಲಿ?
ಲೋಕಲ್ ಸರ್,
ಹಾಗಿದ್ರೆ ನಿಮಗೆ ತುಂಬ ಸಮೀಪ, ತುಂಬ ಸಮೀಪ ಅಲ್ವಾ?
ಸಮೀಪ ಸರ್. ಹಾಂ ಸರ್.
ಓಕೆ ಸರ್, ಇದು ಯಾವ ಕಂಪನಿ?
ಮೇನ್ ಬಡ ಅಡವಿ ಸಿದ್ದೇಶ್ವರ. ಹಾಂ, ಟೋಟಲ್ 7 ಗಾಡಿ ಇದಾವೆ ನಮ್ಮ ಓನರ್.
ಓಕೆ, ಟೋಟಲ್ ಆಗಿ ಎಷ್ಟು ಗಾಡಿ ಇದೆ ಇವ್ರ ಹತ್ರ? 7.
ಹಾಂ,
ಓಕೆ, ಸಾಧಾರಣ ಗಾಡಿ ಸ್ಟಾರ್ಟ್ ಮಾಡಿ ಎಷ್ಟು ವರ್ಷ ಆಗಿರ್ಬೋದು ಒಂದು ಗಾಡಿ ಬಿಸ್ನೆಸ್ ಮಾಡಿ?
ನಮ್ಮ ಮಾಲಕರು 10 ವರ್ಷ ಆಯಿತು.
10 ವರ್ಷ.
ಹಾಂ,
ಓಕೆ, ನೀವು ಡ್ರೈವಿಂಗ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯಿತು?
ನಾ ಬಂದು 6 ವರ್ಷ ಆಯಿತು.
6 ವರ್ಷ.
ಹಾಂ
ಅಂದರೆ 19, 18 ಬಂದಿರೋದು.
ಹಾಂ, 6 ವರ್ಷ ಆಯಿತು. ಡ್ರೈವಿಂಗ್ ಚಾನ್ಸ್ ಮಾಡಿ ಕ್ಲೀನರು 4 ವರ್ಷ ಮಾಡಿದೆ.
ಓಕೆ, ಕ್ಲೀನರ್ 4 ವರ್ಷ ಮಾಡಿದ್ದೀರಾ.
ಹಾಂ, 4 ವರ್ಷ ಹಿಂದ್ಗಡೆ ಮಾಡಿದ್ದೀನಿ. ಇವಾಗ 6 ವರ್ಷ ಆಯಿತು ಗಾಡಿ ಡ್ರೈವಿಂಗ್ ಮಾಡ್ಕೊಂಡು.
ಓಕೆ ಓಕೆ, ಹಾಗಿದ್ರೆ 10 ವರ್ಷ ನಿಮ್ಮದು, 10 ವರ್ಷ ಎಕ್ಸ್ಪೀರಿಯನ್ಸ್.
ಹಾಂ ಹಾಂ
ಹಾಗೆ ಹಾಗೆ ಅಲ್ವಾ?
ಹಾಂ,
ಸ್ಟಾರ್ಟ್ ಮಾಡಿರೋದು ಯಾವ ಗಾಡಿಯಲ್ಲಿ?
ನಾ ಸ್ಟಾರ್ಟ್ ಮಾಡಿದ್ದು ಅಲ್ಲಿ ನಮ್ಮೂರಲ್ಲಿ ವೀರಭದ್ರೇಶ್ವರ ಅಂತೇಳಿ,
ಓಕೆ, ಅದು ಎಷ್ಟು ವೀಲರ್ ಗಾಡಿ?
ಅದು ಬರವಿಲ್ಲ.
12 ವೀಲು, 12 ವೀಲು.
ಹಾಂ ಹಾಂ,
ಓಕೆ, ಅದರಲ್ಲಿ ಸ್ಟಾರ್ಟ್ ಮಾಡಿರೋದು.
ಅದರಲ್ಲಿ ಸ್ಟಾರ್ಟ್ ಮಾಡಿದ್ದು.
ಓಕೆ, ಅದಕ್ಕಿಂತ ಮೊದಲು ಏನು ಮಾಡ್ತಾಯಿದ್ರಿ?
ಅದಕ್ಕಿಂತ ಮೊದಲು ಒಂದು ಹೋಟೆಲ್ದಲ್ಲಿ ಕೆಲಸ ಮಾಡ್ತಿದ್ದೆ.
ಓಕೆ,
ಹಾಂ, ಅದನ್ನ ಬಿಟ್ಟು ಇದೇ ಪೀಳಿಗೆ ಬಂದೆ.
ಇದು ಫೀಲ್ಡಿಗೆ ಬಂದೆ.
ಹಾಂ, ಚೆನ್ನಾಗಿ ಅನ್ಸದೆ ಏನ.
ಹೇಗೆ ಅನಿಸ್ತಾ ಇದೆ? ಚೆನ್ನಾಗಿ ಅನಿಸ್ತಾ ಇದೆಯಾ?
ಹಾಂ
ಓಕೆ, ಸ್ವಲ್ಪ ಜನ ಹೇಳ್ತಾರೆ ಅಷ್ಟು ಚೆನ್ನಾಗಿಲ್ಲ ಲಾರಿ ಬಿಸ್ನೆಸ್ಸು.
ಹಾಂ, ಇದೇ ಒಂಚೂರು ರೋಡಲ್ಲಿ ಆ ಥರ ಇದಾಗತ್ತೆ, ಏನು ಮಾಡೋಕ್ಕಾಗಲ್ಲ.
ಓಕೆ, ಹಾಗೆ ಹಾಗೆ.
ಹಾಂ, ಅಡ್ಜಸ್ಟ್ಮೆಂಟ್ ಮಾಡ್ಕೋಬೇಕು. ಹಾಂ ಹಾಂ ಹಾಂ,
ಓಕೆ, ಅದಕ್ಕೆ ಗಾಡಿ ಫೀಲ್ಡಿಗೆ ಬಂದಿರೋದು. ಓಕೆ, ಫ್ಯೂಚರಲ್ಲಿ ಸ್ವಂತ ಗಾಡಿ ಮಾಡುವಂಥ ಪ್ಲ್ಯಾನ್ ಏನಾದರೂ ಇದೆಯಾ?
ಏನಿಲ್ಲ ಅಣ್ಣ, ಅಂದರೆ ನಾವು ಒಬ್ಬನೇ ಇದ್ದಾನಲ್ಲ, ಏನು ಮಾಡೋದೇನಿಲ್ಲ ಅಣ್ಣ.
ಓಕೆ, ಅಂದರೆ ಮನೆಯಲ್ಲೇ ನೀವೊಬ್ಬರೇ?
ಓನರ್ ಒಬ್ಬನೇ, ಓನರ್ದೇ ಹೊಡ್ಕೋತ ಹೋಗೋದು.
ಓಕೆ
ಅಂದರೆ ಓನರ್ ನಮ್ಮವ್ರು ಇದಾರಲ್ಲ, ಹಿಂಗಾಗಿ.
ಓಕೆ, ನಿಮ್ಮವರೇ ಇದೇ ಕಂಪನಿಯಲ್ಲಿ ಡ್ಯೂಟಿ ಮಾಡ್ತಾ ಇರೋದು ಹಾಗೆ.
ಹಾಂ, ಇದೇ ಕಂಪ್ನಿಯಲ್ಲಿ. ಹಾಂ
ಓಕೆ, ಇದೆಲ್ಲ ಮಾಡಿಫಿಕೇಶನ್ ನೀವೇ ಮಾಡಿಸಿರೋದಾ?
ಹಾಂ, ಇದು ನಮ್ಮ ಓನರ್ ಮಾಡಿದ್ದಾರೆ. ಇದೆಲ್ಲ ಒಳಗಿನ ಡೆಕೋರೇಷನ್ ಎಲ್ಲ ನಾನೇ ಮಾಡಿಸಿದ್ದು,
ಓಕೆ, ನೀವೇ ಮಾಡಿಸಿರೋದು. ಓಕೆ, ಎಲ್ಲಿ ಮಾಡಿ ಕೊಡ್ತಾರೆ ಇದೆಲ್ಲ?
ಇದೆಲ್ಲ ಇದರಲ್ಲಿ ಬಿಜಾಪುರದಲ್ಲಿ ಮಾಡಿಸಿದ್ದು ನಾನು.
ಬಿಜಾಪುರ.
ಹಾಂ, ನಮ್ಮದು ಬೆಳಗಾವಿ.
ಓಕೆ, ನಿಮ್ಮದು ಬೆಳಗಾವಿ. ಓಕೆ, ಬೆಳಗಾವಿಯಿಂದ ಬಿಜಾಪುರ ಹೋಗಿ ಮಾಡಿಸಿರೋದಾ ಎಲ್ಲ?
ಹಾಂ, ಎಲ್ಲ ಅಲ್ಲೇ ಮಾಡಿಸಿದ್ದೆ ನಾನು.
ಓಕೆ, ಏನಕ್ಕೆ ನಿಮ್ಮ ಬೆಳಗಾಮಲ್ಲಿ ಮಾಡಿ ಕೊಡಲ್ವಾ?
ಬೆಳಗಾವಲ್ಲಿ ಮಾಡಿಕೊಡ್ತಾರೆ, ಬಟ್ ಚೆನ್ನಾಗಿ ಮಾಡಲ್ಲ ಅಷ್ಟೆ.
ಚೆನ್ನಾಗಿ
ಹಾಂ, ಇಷ್ಟು ಡೆಕೋರೇಷನ್ ಮಾಡೋಕ್ಕಾಗಲ್ಲ, ಅಮೌಂಟ್ ಜಾಸ್ತಿ ಆತಾರೆ.
ಕಾಸ್ಟ್ಲಿ ಹೇಳ್ತಾರಾ?
ಹಾಂ, ಅಮೌಂಟ್ ಜಾಸ್ತಿ ಆತಾರೆ.
ಓಕೆ ಓಕೆ, ಬಿಜಾಪುರಲ್ಲಿ ಡೆಕೋರೇಷನ್ ದುಕಾನೇ ಇದೆ, ಅಲ್ಲಿದೆ.
ಹಾಂ, ಅಲ್ಲಿದೆ. ಹಾಂ,
ಓಕೆ, ಇದಕ್ಕೆಲ್ಲ ಮಾಡಿಸ್ಲಿಕ್ಕೆ ಎಷ್ಟು ಖರ್ಚಾಯ್ತು ನಿಮಗೆ?
ಇದಕ್ಕೆಲ್ಲ ಒಂದು 8,000 ರೂಪಾಯಿ ಆಗಿದೆ ಒಳಗಡೆ ಅಷ್ಟೇ.
ಬರೀ ಒಳಗಡೆ ಮಾಡಿಫಿಕೇಶನ್?
ಹೊರಗಡೆ ಎಲ್ಲ ಎಲ್ಲ ಓನರ್ದೆ.
ಓಕೆ, ಬರೀ ಇಷ್ಟು ಮಾಡಿಸ್ಲಿಕ್ಕೆ ನಿಮ್ಗೆ 8,000 ಖರ್ಚಾಗಿದೆ.
8,000 ರೂಪಾಯಿ ಆಗಿದೆ. ಹಾಂ
ಓಕೆ, ನಿಮಗೆ ಹಾಗಿದ್ರೆ ಗಾಡಿ ಮೇಲೆ ತುಂಬ ಕ್ರೇಜ್ ಇದೆ ಹಾಗಲ್ವಾ?
ಹಾಂ ಹಾಂ,
ಓಕೆ, ಹೊರಗಡೆ ಲೈಟಿಂಗ್ಸ್ ಎಲ್ಲ ನೀವೇ ಮಾಡಿಸಿರೋದಾ?
ಎಲ್ಲ ಓನರ್ ಮಾಡಿಸಿದ್ದಾರೆ. ನಮ್ದು ಯಾವ ಥರ ಹೇಳಿದಿನಲ್ಲ ಆ ಥರ ಮಾಡಿಸ್ಕೊಟ್ಟಿದ್ದಾರೆ ಓನರ್.
ಓನರು.
ಆರನ್ನೆಲ್ಲ ಅವರೇ ಹಾಕ್ಸ್ಕೊಟ್ಟಿದ್ದಾರೆ.
ಓಕೆ, ಯಾವುದೆಲ್ಲ ಹಾರ್ನ್ ಇದೆ ಅಂತ ಸ್ವಲ್ಪ ಆನ್ ಮಾಡಿ ತೋರಿಸ್ಬೋದಾ?
ಆರ್ನ ತೋರಿಸ್ನಲ್ಲ ತೋರಿಸ್.
ಓಕೆ,
ಈ ಆರ್ನ್ ಇದೆ ಅಣ್ಣ.
ಒಂದೇ ಹಾರ್ನ್ ಇರೋದಾ?
ಇದು ಅದಾವೆ, ಜಾಸ್ತಿ ಇದಾವೆ, ಚೆನ್ನಾಗಿರೋದು ಸ್ವಲ್ಪ ಇದಕ್ಕೆ.
ಓಕೆ ಓಕೆ, ಒಂದು ಸಾಧಾರಣ ಎಷ್ಟು ಇರ್ಬೋದು ಹಾರ್ನು?
ಇದರಲ್ಲಿ 24 ಅದಾವೆ.
24.
ಹಾಂ,
ಒಂದು 2-3 ಆನ್ ಮಾಡಿ ತೋರಿಸ್ಬೋದಾ?
ಮಾಡಿಸ್ನಲ್ಲ ಮಾಡ್ತನಲ್ಲ.
ಒಂದೆರಡು. ಓಕೆ ಓಕೆ
ಈ ಥರ ಅದ ಆರ್ನ.
ಓಕೆ, ಈ ಥರ ಅಲ್ವಾ?
ಹಾಂ
ಓಕೆ, ಇಷ್ಟೆಲ್ಲ ಹಾರ್ನ್ ಇದೆ. ಎಷ್ಟು, 23 ಇದೆಯಾ?
ಹಾಂ, 23 ಅದ.
ಓಕೆ, ಎಷ್ಟು 23 ಹಾರ್ನ್ ಇದೆ.
ಹಾಂ ಹಾಂ,
ಓಕೆ, ಎಲ್ಲಿ ಕೂಡಿಸ್ತಾರೆ ಅದೆಲ್ಲ?
ಇದನ್ನು ಬಿಜಾಪುರದಲ್ಲಿ ತೊಗೊಂಬಂದೆ ನಾನು. 7,000 ರೂಪಾಯಿ ಕೊಟ್ಟು ತರಕಾರಿ ಯಾರನ್ನ ಅಂತೇಳಿ ಇದನ್ನ ಬಿಜಾಪುರದಲ್ಲಿ 3 ಗಾಡಿಗೆ ತೊಗೊಂಬಂದೆ.
ಬಿಜಾಪುರದಲ್ಲಿ. ಓಕೆ ಓಕೆ, ಬರೀ ಸಿಂಗಲ್ಲಿಗೆ 7,000,
ಹಾಂ, ನಮ್ಮ ಓನರ್ ತರಿಸಿದವ್ರೆ. 7,000 ಕುನ್ಸಕ್ಕೆ 1,500 ರೂಪಾಯಿ.
1,500, 1,500 ಹಾಗೆ ಫಿಟ್ಟಿಂಗ್ ಚಾರ್ಜು.
ಹಾಂ ಹ್ಞೂ ಹಾಂ, ಅಯ್ಯರ್ ನಾನು
ಇದು ಏರ್ ಹಾರ್ನ್ ಅಲ್ವಾ? ಗಾಡಿ ನಿಲ್ಸಿದಾಗೆಲ್ಲ ಆನ್ ಮಾಡಿದ್ರೆ ಏರ್ ಕಡಿಮೆ ಆಗ್ತಾ ಹೋಗುತ್ತೆ,
ಕಡಿಮೆ ಆಗ್ತಾಯಿದೆ. ಗಾಡಿ ಚಾಲೋದಾಗ ಹೆಂಗೆ ಬೇಕಂದ್ರೆ ಬಿಡಿ, ಏನಾಗ ಪರವಾಗಿಲ್ಲ, ಏನಾಗಲ್ಲ.
ಏನೂ ಆಗಲ್ಲ ಹಾಗೆ.
ಏರ್ ತುಂಬ್ತಾ ಇರ್ತೈತಲ್ಲ, ಪರವಾಗಿಲ್ಲ.
ಓಕೆ ಓಕೆ, ಇದಕ್ಕೆ ಕಂಪನಿಯಿಂದ ಹಾರ್ನ್ ಬಂದರೂ ತೆಗ್ಸಿದ್ದೀರಾ?
ಕಂಪ್ನಿಯಿಂದ ಆರನು ಕೆ ಆರ್ನ್ ಬರ್ತದೆ.
ಹೌದು, ಅದು ತೆಗ್ಸಿದ್ದೀರಾ?
ಹಾಂ, ಅದೈತಿ, ಇದೆ ಇದೆ.
ಅದು ಇದೆ. ಓಕೆ, ಅಂದರೆ ಸಿಟಿಯಲ್ಲೆಲ್ಲ ಬೇಕಾಗ
ಟೆಂಪ್ರವರಿ ಸಿಟಿಯಲ್ಲಿ ಇದೆಲ್ಲ ಪೊಲೀಸರು ಕಿರಿಕಿರಿ ಮಾಡ್ತಾರಲ್ಲ, ಅದು ನೋಡೋದು.
ಹಾಗೆ.
ಹಾಂ,
ಸ್ವಲ್ಪ ದಿನ ಹಿಂದೆ ಈ ಏರ್ ಹಾರ್ನ್ ಎಲ್ಲ ಕಂಪಲ್ಸರಿ ತೆಗಿಸ್ಬೇಕಂತ ರೂಲ್ಸ್ ಇದ್ದಿತ್ತಲ್ವಾ?
ತೆಗಿಸ್ಬೇಕಂತ ರೂಲ್ಸ್ ಇದೆ ಅಣ್ಣ, ಇವಾಗ ರೂಲ್ಸ್ ಇದೆ, ಬಟ್ ನಾವು ಜಾಸ್ತಿ ಹೊಡೆಯಲ್ಲ.
ಇವಾಗ ಕಡಿಮೆ ಮಾಡಿತಾ ಬಂದಿದ್ದೀರಾ?
ಹ್ಞೂ ಹಾಂ, ಕಡಿಮೆ.
ಓಕೆ, ಹಾಗೆ ಅಲ್ವಾ? ಇದು BS4 ಗಾಡಿ ಅಲ್ವಾ? Bharat Benz BS4.
ಹಾಂ, BS4, Bharat Benz BS4. ಹಾಂ, ನಾನು ಜಾಸ್ತಿ ಮಾಡಿದ್ದು ಟಾಟಾದಲ್ಲಿ.
ಟಾಟಾದಲ್ಲಿ.
ಹಾಂ, ಅದೇ ಟಾಟಾದೇ ಸ್ವಲ್ಪ ಜಾಸ್ತಿ ಕ್ರೇಜು.
ಟಾಟಾದೇ.
ಹಾಂ, ಅಷ್ಟು ಇದಿಲ್ಲ.
ಬೆಂಜ್ ಮೇಲೆ ಅಷ್ಟು ಕ್ರೇಜ್ ಇಲ್ಲ,
ನಂಗೆ ಟಾಟಾ ಅಂದರೆ ಸ್ವಲ್ಪ ಜಾಸ್ತಿ.
ಪ್ರೀತಿ ಜಾಸ್ತಿ.
ಹಾಂ, ಜಾಸ್ತಿ ಅದು ನಾನು ಕ್ಲೀನರ್ ಆಯಿತು, ಡ್ರೈವರ್ ಆಯಿತು, ಅದರಲ್ಲಿ ಮಾಡಿದ್ದೆ ನಾನು ಟಾಟಾನೇ.
ಓಕೆ, ಹೌದು. ಓಕೆ, ಅದು ಹಾಗೆ ಅಲ್ವಾ, ಅದು ನಾವು ಬೆಳೆದು ಬಂದಿರೋದಂತ ಅದ್ರ ಮೇಲೆ ಕ್ರೇಜ್ ಇರುತ್ತೆ ಹಾಗೆ.
ಹಾಂ ಹಾಂ ಹಾಂ, ಹಿಂಗಾಗಿ ಅದೇ ನನಗೆ ಇಷ್ಟಪಡೋದು. ಇದೇನು ಜಾಸ್ತಿ ನಾ ಇದೇ ಪಡಲ್ಲ.
ಓಕೆ, ನಿಮ್ಮ ಕಂಪನಿಯಲ್ಲಿ ಇದೆಯಾ ಟಾಟಾ ಗಾಡಿ?
ಹ್ಞೂ, ಟಾಟಾ ಇಲ್ಲ, 6 ಬೆಂಚ್ ಇದಾವೆ, ಒಂದು ಲ್ಯಾಲೆಂಡ್ ಇದೆ.
ಒಂದು ಲೈಲ್ಯಾಂಡು ಎಲ್ಲ BS4 ಗಾಡಿನಾ?
ಹ್ಞೂ, ಇಲ್ಲ, ಇದು ಒಂದೇ ಇವೆರಡು BS4 ನಮ್ಮ, ನಾಲ್ಕೆಲ್ಲ BS6 ಇದಾವೆ.
4 BS6.
ಹಾಂ,
ಓಕೆ, ಭಾರತ್ ಬೆಂಜ್ ಗಾಡಿ ಓಡಿಸ್ಲಿಕ್ಕೆಲ್ಲ ಹೇಗೆ?
ಏರ್ ಚೆನ್ನಾಗಿದೆ ರನ್ನಿಂಗ್ ಗಿನ್ನಿಂಗ್ ಎಲ್ಲ ಟೈಮಿಂಗ್ ಕವರ್ ಆಗುತ್ತೆ, ಏನು ಟೆನ್ಷನ್ ಇಲ್ಲ, ಬೇಜಾರಿಲ್ಲ. ಒಬ್ಬನೇ ಓಡಿಸ್ತೀನಿ, ಏನು ಟೆನ್ಷನ್ ಇಲ್ಲ, ಒಬ್ಬನೇ ಓಡಿಸ್ತೀನಿ.
ಒಬ್ಬನೇ ಓಡಿಸ್ತೀರಾ? ಎಲ್ಲಿಂದ?
ನಮ್ಮ ಬೆಳಗಾವಿಂದ ಕೊಚ್ಚಿನ್ಗೆ ಒಬ್ಬನೇ ಹೋಗ್ತೀನಿ ನಾನು, ರೆಗ್ಯುಲರ್ ಹೋಗ್ತೀನಿ ನಾನು.
ಕೊಚ್ಚಿನ್ಗೆ ರೆಗ್ಯುಲರ್? ಓಕೆ, ಹಗ್ಗ ತಾಡ್ಪಲೆಲ್ಲ ಹೇಗೆ ಹಾಕೋತೀರಾ?
ಎಲ್ಲ ಅವ್ರು ಹಾಕಿ ಕೊಡ್ತಾರೆ. ಅಲ್ಲಿ 700-800 ರೂಪಾಯಿ ತೊಗೋತಾರನ, ಹಾಕಿ ಕೊಡ್ತಾರೆ.
ಓಕೆ ಓಕೆ, ಟನ್ನೇಜ್ ಮೇಲೆ ಫಿಕ್ಸ್ ಮಾಡ್ತಾರಾ?
ಟನ್ನೇಜ್ ಮೇಲೆಲ್ಲ ಅದು ತಡಪಲ್ಲಿ ಇಷ್ಟು ಇಷ್ಟಂದರೆ ಅವರು ಒಬ್ರು ಬರ್ತಾರೆ, ನಾವು ಒಬ್ರು ಬರ್ತೀವಿ, ಹಾಗಾಗಿ ಕೊಡ್ತೀವಿ.
ಹಾಗೆ ಮತ್ತು ಅನ್ಲೋಡಿಂಗು
ಹಾಂ, ಅನ್ಲೋಡಿಂಗ್ ನಾನೇ ಒಬ್ಬನೇ ಹೊಸ್ಕೋತೀನಿ.
ನೀವೇ?
ನಾನು ಒಬ್ಬನೇ ತಡಪಲೆಲ್ಲ ತೆಗಿತೀನಿ, ಅವರೆಲ್ಲ ಮಾಡ್ತಾರೆ.
ಓಕೆ, ಅವ್ರು ಕೇಳಲ್ವಾ ಅನ್ಲೋಡಿಂಗಲ್ಲಿ?
ಅವರೇನು ಕೇಳ್ತಾರೆ,
ಅಂದರೆ ತಾಡ್ಪಲೆಲ್ಲ ಮಡಚಬೇಕಲ್ವಾ ನೀವೇ?
ನಾನೇ ಮಾಡಿಸ್ನಲ್ಲ ಒಬ್ಬನೇ. ಹಾಂ, ಒಬ್ಬನೇ ಮಾಡಿಸ್ತೀನಿ.
ಆಗತ್ತಾ ಒಬ್ರ ಹತ್ರ? ಸ್ವಲ್ಪ ಜನ ಹೇಳ್ತಾರೆ ಸ್ವಲ್ಪ ರಿಸ್ಕ್ ಆಗತ್ತೆ.
ಕಷ್ಟ ಆಗತ್ತೆ ಸ್ವಲ್ಪ, ಬಟ್ ಏನು ಮಾಡಕ್ಕೆ ಬರಲ್ಲ.
ಹೌದು
ಹಾಂ, ಒಬ್ಬರು ಹೆಲ್ಪ್ ಆಗ್ತಾರೆ, ಒಬ್ಬೊಬ್ರು ಹೆಲ್ಪ್ ಆಗಲ್ಲ.
ಹೌದು.
ಹ್ಞೂ,
ಓಕೆ, ಯಾವುದು ಬೆಸ್ಟು? ಸಿಂಗಲ್ ಆಗಿ ಅಡ್ಡಾಡೋದು ಬೆಸ್ಟಾ, ಡಬಲ್ ಆಗ?
ಇದೇ ಬೆಟ್ರು ಕರೆ, ಡಬಲ್ ಇರಬೇಕು ಸ್ವಲ್ಪ.
ಸ್ವಲ್ಪ.
ಅಂದ್ರೆ ಎಲ್ಲ ಪಂಚರ್ ಗಿಂಚರ್ ಆದರೆ ಭಾಳ ಕಷ್ಟ ಸ್ವಲ್ಪ.
ಹೌದು ಹೌದು, ಪದೇ ಪದೇ ಪಂಚರ್ ಆಗ್ತಾ ಇದ್ರೆ.
ಪಂಚರ್ ಆದರೆ, ಪಂಚರ್ ಯಾವಾಗಾದ್ರೂ ಒಂದು ಪಂಚರ್ ಆದರೆ ಸ್ವಲ್ಪ ಉಚ್ಚೋದು ಕಷ್ಟ ಆಗತ್ತೆ.
ಹೌದು
ಒಬ್ನಿಗೆ ಡ್ರೈವಿಂಗ್ ಮಾಡ್ಲಿಕ್ಕಂದ್ರೂ ಪಕ್ಕದಲ್ಲಿ ಇರೋಕೆ ಒಂದು ಸ್ವಲ್ಪ ಹೆಲ್ಪಿಂಗ್.
ಹೌದು ಹೌದು.
ಹಾಂ
ಆದರೆ ನಿಮ್ಮದೇ ಇವಾಗ ಸಿಂಗಲ್ ಇದ್ರು ಅಷ್ಟೇ ಸ್ಯಾಲ್ರಿ, ಅದರಲ್ಲೇ ಡಿವೈಡ್ ಮಾಡಬೇಕಲ್ವಾ?
ಹಾಂ, ಇಲ್ಲ ಇಲ್ಲ, ನಮ್ಮ ಓನರ್ ಬೇರೆ ಕೊಡ್ತಾರೆ.
ಹೌದು,
ಹಾಂ, 12,000 ರೂಪಾಯಿ ಕ್ಲೀನರ್ ಬೇರೆ ಕೊಡ್ತಾರೆ.
ಕ್ಲೀನರಿಗೆ 12,000 ಫಿಕ್ಸ್ ಸ್ಯಾಲ್ರಿ.
12,000 ಫಿಕ್ಸ್ ಎಲ್ರಿ.
ನಿಮಗೆ ಎಷ್ಟು ಕೊಡ್ತಾರೆ ಕಮಿಷನ್?
ನಮ್ಮದು ಕಮಿಷನ್ ಅಣ್ಣ 100ಕ್ಕೆ 10 ರೂಪಾಯಿ.
10 ರೂಪಾಯಿ.
ಹಾಂ ಹಾಂ, ಬೆಳಗಾಮದಲ್ಲಿ ಅಷ್ಟೇ ಇದೆ,
ಬೆಳಗಾಮಲ್ಲೆಲ್ಲ ಅಷ್ಟೇ ಅಲ್ವಾ? ಓಕೆ, ಹಾಗೆ ಸ್ವಲ್ಪ ಈ ಬೆಂಗಳೂರು ಸೈಡ್ ಬಂದರೆ, ಈ ತಮಿಳ್ನಾಡು ಸೈಡ್ ಬಂದರೆ ಸ್ವಲ್ಪ ಜಾಸ್ತಿ ಅಲ್ವಾ
ಜಾಸ್ತಿ ಇದೆ ಅಣ್ಣ. ಅಲ್ಲಿ 16 ರೂಪಾಯಿ 17 ರೂಪಾಯಿ ಕೊಡ್ತಾರೆ. ಬಟ್ ಟ್ರಾನ್ಸ್ಪೋರ್ಟ್ ಕಮಿಷನ್ ಎಲ್ಲ ಅವ್ರಿಗೆ ಸಂಬಂಧ, ಡ್ರೈವರ್ಗಳ ಸಂಬಂಧ. ಇದು ನಮಗೂ ಟ್ರಾನ್ಸ್ಪೋರ್ಟ್ ಕಮಿಷನ್ ಸಂಬಂಧ ಇಲ್ಲ.
ಸಂಬಂಧ?
10 ರುಪೀಸ್ ನಮ್ಗೆ ಊಟದ್ದು ನಮ್ದು ಅಷ್ಟೇ ಖರ್ಚು. ಲೋಡಿಂಗ್ ಅನ್ಲೋಡಿಂಗ್ ಎಲ್ಲ ಓನರ್ದೆ.
ಓಕೆ, ಎಷ್ಟಾಗತ್ತೆ
ಹಿಂಗೆ ಹೋಗಿ ಬಂದರೆ ಒಂದು 16-17 ಸಾವಿರ ರೂಪಾಯಿ ಆಗುತ್ತಾನೆ. ಹಾಂ, ಹೋಗಿ ಬಂದರೆ ಒಂದು 2,000 ರೂಪಾಯಿ 3,000 ರೂಪಾಯಿ ಖರ್ಚಾಗಿರ್ತೈತೆ, ಒಂದು 14,000 ರೂಪಾಯಿ ಉಳಿತೈತೆ.
ಒಂದು ಟ್ರಿಪ್ಪಿಗೆ? ಓಕೆ
ಏನು ಪರವಾಗಿಲ್ಲ, ಓನರ್ ಚೆನ್ನಾಗಿದ್ದಾರೆ.
ಓಕೆ, ಎಷ್ಟು ದಿನಕ್ಕೆ?
ಹಾಂ, 5 ದಿವಸ 6 ದಿವಸ ಹೋಗ್ತಾನೆ ನಾನು. ಅಂದ್ರೆ ಒಬ್ಬನೇ ಇದನ್ನಲ್ಲ, ಒಂದು ವಾರದಲ್ಲಿ ಒಂದು ಟ್ರಿಪ್ ಬಿಡ್ತಾನೆ.
ಒಂದು ವಾರ? ಓಕೆ, ಒಂದು ವೀಕ್ ಲೆಕ್ಕ.
ಹಾಂ
ಓಕೆ, ಮಂತಿಗೆ ಒಂದು 4 ಆಗತ್ತಲ್ವಾ?
ಹಾಂ, 4 ಆಗ್ತಾನೆ.
ಓಕೆ, ಆ ಕಡೆ ಏನು ತುಂಬ್ಕೊ ಬರ್ತೀರಾ?
ಆ ಕಡೆಯಿಂದ ಕಟ್ಟಿಗೆ ತುಂಬ್ಕೊಂಬರ್ತೀನಿ, ಪ್ಲೌಡ್ ತುಂಬ್ಕೊಂಬರ್ತೀನಿ, ಮೀನಿನ ಪೌಡ್ರ್ ತುಂಬ್ಕೊಂಬರ್ತೀನಿ. ಇದು ಇದಕ್ಕೆ ಹೋಗ ಕೊಲ್ಹಾಪುರಕ್ಕೆ ಹೋಗ್ತಾನ.
ಕೊಲ್ಲಾಪುರ್.
ಹಾಂ, ಕೊಚ್ಚಿನಿಂದನ.
ಎಲ್ಲಿಂದ? ಕೊಚ್ಚಿನಿಂದ, ಮಂಗಳೂರಿಂದ ಅಲ್ಲ.
ಹಾಂ, ಇಲ್ಲಣ್ಣ, ಕೊಚ್ಚಿನಿಂದ ಬರ್ಬೇಕಣ್ಣ.
ಹೈಟ್ ಜಾಸ್ತಿ ಬರುತ್ತಲ್ವಾ?
ಆಯ್ತು ಜೈ ಒಂದು ಕ್ಯಾಬಿನ ಮೇಲೆ ಒಂದು ಐಟ್ ಬರ್ತದೆ, ಒಂದು ಐಟಿ ಬರ್ತದೆ.
ಹೌದು.
ಹಾಂ, ಇರ್ತೇ ಆ ಕಡೆಯಿಂದ ಏನಿಲ್ಲ, ಡೀಸೆಲು ನಮ್ಮ ಖರ್ಚು ಅಷ್ಟೇ.
ಅದು ಬಾಡಿಗೆ ಚೆನ್ನಾಗಿರುತ್ತಾ? ಅಷ್ಟೇ.
ಹಾಂ, ಈ ಕಡೆಯಿಂದ ಅಷ್ಟೇ ಒಳ್ಳೇದು.
ಓಕೆ ಓಕೆ. ಅಲ್ಲಿ ಕೋಕು, ಪ್ಲಾವಿಡು, ಮೀನಾ ಪೌಡ್ರ್.
ಕೋಕ್ ತುಂಬಲ್ಲ ನಾನು.
ಕೋಕ್ ತುಂಬಲ್ವಾ?
ಇಲ್ಲ ಅಣ್ಣ, ನಾವು ನಮ್ಮ ಓನರ್ ಆತ ನಾವು ಆತ ಕೋಕ್ ತುಂಬಲ್ಲ.
ಏನಕ್ಕೆ? ಯಾವತ್ತೂ ತುಂಬ ಇಲ್ಲ.
ತುಂಬಿದೀವಿ ಅವಾಗ ಇವಾಗ ಒಂದು ಟ್ರಿಪ್. ನಾವು ರೆಗ್ಯುಲರ್ ಕೋಕ್ ಕೊಡಲ್ಲ, ಬಾಡಿ ಹಾಳಾಗತ್ತೆ, ನಾವು ರೆಗ್ಯುಲರ್ ಕೇಕ್ ಕೊಡಲ್ಲ.
ಓಕೆ, ಬಾಡಿ ಹಾಳಾಗತ್ತಂತನ. ಹೌದು.
ಆ ಪ್ಲೌಡು ಇದೆ ನಮ್ದು.
ಇದು ಈ ಡ್ರೈ ಮೆಟೀರಿಯಲ್ ಅಷ್ಟೇ ತುಂಬೋದು.
ಹ್ಞೂ ಹಾಂ, ಈ ಕೋಕ ಹೊಡೆಯಲ್ಲ ನಾವು, ಕೋಕ್ ಮೈನ್ಸು ಇಲ್ಲ.
ಮೈನ್ಸಿಗೆಲ್ಲ ಹೋಗಲ್ವಾ? ಇವಾಗ ಸಪೋಸ್ ಸಕ್ಕರೆ ಬಾಡಿಗೆ ಡೌನ್ ಆಯ್ತಂದ್ರೆ ಏನು ಮಾಡ್ತೀರಾ?
ಡೌನ್ ಆಯ್ತಂದ್ರೆ ಗುಜರಾತ್ ಹೋಗ್ತಾನೆ.
ಗುಜರಾತ್.
ಹಾಂ,
ಓಕೆ, ಆ ಕಡೆಯಿಂದ ಪಾರ್ಸಲ್ ಹಾಕೋ ಬರೋದು.
ಆ ಕಡೆ ಪಾರ್ಸಲ್ಲು, ಜೀರಿಗೆ, ಗ್ಲಾಸ್ ಪೆಟ್ಟಿಗೆ ಇರ್ತವೆ, ಅದನ್ನೇ ತುಂಬ್ಕೊಬರೋದು.
ಹಾಗೆ ಟೈಮಿಂಗ್ ಲೋಡಿಗೆ ಹೋಗ್ತೀರಾ?
ಹಾಂ, ಟೈಮಿಂಗ್ ಲೋಡಿಂಗ್ ಇಲ್ಲ. ನಾ ಒಬ್ಬನೇ ಇರ್ತಾನಲ್ಲ ಒಮ್ಮೊಮ್ಮೆ, ಟೈಮಿಂಗ್ ಲೋಡ್ ಹೊಡ್ಯೋಕ್ಕಾಗಲ್ಲ, ಕಂಟ್ರೋಲ್ ಆಗಲ್ಲ.
ಹೋಗಲ್ಲ. ಓಕೆ ಓಕೆ.
ಇಬ್ರು ಇದ್ರೂ ಹೊಡ್ಯೋಕ್ಕಾಗಲ್ಲ, ಬಟ್ ನಾವು ಟೈಮಿಂಗ್ ಮೇಲೆ ಹೊಡೆಯಲ್ಲ.
ಯಾವತ್ತಾದ್ರೂ ಹೋಗಿದ್ರಾ ಟೈಮಿಂಗ್ಗೆ?
ಹೋಗಿದ್ದೀನಿ ನಾವು ಹುಬ್ಳಿ ಗಾಡಿಯಲ್ಲಿ ಇದ್ದಾಗ ಹೋಗಿದ್ದೀನಿ, ಇದನ್ನ ಕ್ಯಾಬೇಜ್ ಗಾಡಿ ತುಂಬ್ಕೊಂಡು.
ಓಕೆ,
ಹಾಂ, ನಾಗ್ಪುರ್ ಹೋಗಿದ್ದೆ, ಅದು ಒಂದೇ ಟ್ರಿಪ್ ಹೊಡೆದೆ ನಾನು, ಮತ್ತು ಒಂದೇ ಟ್ರಿಪ್.
ಒಂದೇ ಟ್ರಿಪ್ಪು. ಹೇಗನ್ನಿಸ್ತು ಅದರ ಅನುಭವ?
ಬಟ್ ನಮ್ಮ ಜೀವ ಇದನ್ನ ಇಟ್ಕೊಂಡು ಹೊಡಿಬೇಕಾಗತ್ತೆ. ಹಾಂ, ರಿಕ್ಸ್ ಇದೆ.
ಹೌದು, ತುಂಬ ರಿಸ್ಕಿ.
ಏನಾರ ಒಂಚೂರು ಯಾವನಾರ ಅಡ್ಡ ಬಂದರೆ ಬ್ರೇಕ್ ಹತ್ತೈತಿ, ಬ್ರೇಕ್ ಹತ್ತಲ್ಲ, ಅದು ಗೊತ್ತಾಗಲ್ಲ, ಇದಾಗತ್ತೆ.
ಹೌದು. ಓಕೆ, ಹಾಗೆ
ಅದಕ್ಕಾಗಿ ಅದು ತರಕಾರಿ ಗಾಡಿ ಸ್ವಲ್ಪ ರಿಕ್ಸ್ ಇದೆ.
ರಿಸ್ಕ್ ಇದೆ.
ಹಾಂ, ಇದು ಬೆಸ್ಟ್.
ಓಕೆ, ಇದು ಬೆಸ್ಟ್ ಅಲ್ವಾ?
ನಮ್ಮ ಓನರ್ ಟೆನ್ಷನ್ ಇಲ್ಲ, ಆರಾಮ್ ಮಲ್ಕೊಂಡು ಆರಾಮ್ ಹೋಗಂತಾರೆ.
ಹಾಗೆ ಹಾಗೆ ಅಲ್ವಾ?
ಹಾಂ ಹಾಂ ಅಣ್ಣ,
ಓಕೆ, ಇವಾಗ ಅಂದರೆ ಸಕ್ಕರೆ ಈ ಕಡೆಯಿಂದ.
ಈ ಕಡೆಯಿಂದ ಸಕ್ಕರೆ
ಓಕೆ, ಒಂದು ಟನ್ನಿಗೆಲ್ಲ ಎಷ್ಟಿರ್ಬೋದು ಬಾಡಿಗೆ ಇವಾಗ?
ಟನ್ನಿಗೆ ಇವಾಗ 2850 ರೂಪಾಯಿ ಹಚ್ಚಿದಾರಣ್ಣ.
ಇವಾಗ ಈ ಲೋಡಿಗೆ?
ಹಾಂ, ಹ್ಞೂ,
ಓಕೆ, ಮತ್ತೆ ನೆಕ್ಸ್ಟ್ ಲೋಡಿಗೆ ಮತ್ತೆ ಕಡಿಮೆನೂ ಆಗ್ಬೋದು, ಜಾಸ್ತಿನೂ ಆಗ್ಬೋದು.
ಕಡಿಮೆನೂ ಆಗ್ಬೋದು, ಜಾಸ್ತಿನೂ ಆಗ್ಬೋದು. 100 ರೂಪಾಯಿ ಕಡಿಮೆನೂ ಆಗ್ಬೋದು, 100 ರೂಪಾಯಿ ಜಾಸ್ತಿನೂ ಆಗ್ಬೋದು.
ಓಕೆ, ಜಾಸ್ತಿ ಅಂದರೆ ಎಷ್ಟು ಆಗ್ಬೋದು ಬಾಡಿಗೆ?
100 ರೂಪಾಯಿ 200 ರೂಪಾಯಿ ಅಷ್ಟೇನ, ಜಾಸ್ತಿ ಆಗಲ್ಲ.
ಅಷ್ಟೇ. ಓಕೆ, ಸ್ವಲ್ಪ ಜನ ಹೇಳ್ತಾರೆ
ಅಂದರೆ ಗಾಡಿ ಜಾಸ್ತಿ ಇದಾವಲ್ಲ, ಸಕ್ಕರೆ ಚಾಲೂ ಆಯ್ತಂದ್ರೆ ಎಲ್ಲ ಕಡೆಯಿಂದ ಗಾಡಿ ಬರ್ತವೆ.
ಅಂದರೆ
ಸಕ್ಕರೆ ಸೀಸನ್ ಕಡಿಮೆ ಆಯ್ತಂದ್ರೆ, ಕಬ್ಬು ಕಡಿಯೋ ಕಡಿಮೆ ಆಯ್ತಂದ್ರೆ ಆಟೋಮೆಟಿಕ್ ಗಾಡಿ ಕಮ್ಮಿ ಆಕೋದು.
ಗಾಡಿ ಕಮ್ಮಿ ಆಗಿಬಿಡುತ್ತೆ.
ಹಾಂ,
ಓಕೆ, ಅಂದರೆ ಯಾವ ಕಡೆಯಿಂದ ಜಾಸ್ತಿ ಗಾಡಿ ಬರುತ್ತೆ? ಅಂದರೆ ಬೆಳಗಾವಿಗಲ್ವಾ?
ಇವೆಲ್ಲ ಇವಾಗ ಬೆಳಗಾಂ ಬರ್ತವೆ, ಕೊಲ್ಹಾಪುರದಿಂದ ಲೋಡ್ ಆಗುತ್ತೆ.
ಕೊಲ್ಹಾಪುರಿಂದ ತುಂಬಲ್ಲ?
ಬೆಳಗಾಮಿಂದ ಜಾಸ್ತಿ ಲೋಡ್ ಆಗೋದು ಬೆಳಗಾಂ ಡಿಸ್ಟಿಕ್ಕು, ಬಾಗಲಕೋಟೆ ಡಿಸ್ಟಿಕ್ಕು, ಕೊಲ್ಹಾಪುರ, ಅಲ್ಲೇ ಲೋಡ್ ಆಗೋದು.
ಕೊಲ್ಹಾಪುರ, ಸಕ್ರೆ.
ಹಾಂ,
ಓಕೆ, ಅಂದರೆ ಯಾವ ಕಡೆಯಿಂದ ಎಲ್ಲ ಗಾಡಿ ಬರುತ್ತೆ?
ಇವು ಕೇರಳ ಗಾಡಿ ಎಲ್ಲ ಇವು ಸಕ್ಕರೆ ಸೀಸನ್ ಚಾಲೂ ಆಯ್ತಂದ್ರೆ ಕೇರಳ ಗಾಡಿ ಎಲ್ಲ ಅವಾಗ ಬರ್ತಾರೆ. ಅವು ಸಕ್ಕರೆ ಸೀಸನ್ ಮುಗೀತಂದ್ರೆ ಕೇರಳ ಗಾಡಿ ಬರಲ್ಲ, ಅವ್ರು ಗುಜರಾತ್ ಲೈನ್ ಹೋಗ್ತಾರೆ,
ಓಕೆ ಓಕೆ, ಮತ್ತು ನಮ್ಮ ಅಂಕೋಲ ಗಾಡಿ ಎಲ್ಲ ಹೋಗುತ್ತೆ
ಬರ್ತಾವೆ. ಇವು ರೆಗ್ಯುಲರ್ ಗಾಡಿ ಅವು. ಅಂಕೋಲ ಗಾಡಿ ಮಾತ್ರ ರೆಗ್ಯುಲರ್ ಅವರು.
ಸಕ್ರಿಗೆ?
ಹಾಂ, ಸಕ್ಕರೆನ ಅವರು ಸಕ್ಕರೆ, ಕೋಕೋ, ಮೈನ್ಸು ಅವ್ರು ರೆಗ್ಯುಲರ್.
ಓಕೆ,
ನಾವು ಇನ್ನೂ ಒಂದೊಂದು ಟ್ರಿಪ್ ಹೊಡಿತೀವಿ ಅನ್ನೋ ಗೊತ್ತಿಲ್ಲ, ಅವ್ರು ರೆಗ್ಯುಲರ್ ಸಕ್ಕರೆ ಅವ್ರು ಫಿಕ್ಸ್.
ಫಿಕ್ಸ್ ರೋಟಿನವ್ರದ್ದು.
ಹಾಂ, ಫಿಕ್ಸ್ ರೂಟ್ ಅವ್ರದ್ದು.
ಹಾಗೆ. ಹೌದು, ನೀವು ಹೋಗಲ್ಲ ಆ ಥರ?
ಹಾಂ, ಆ ಥರ ನಾವು ಹೋಗಲ್ಲ.
ಆ ಥರ
ಮೈನ್ಸು ಕೋಕೋ ನಾವು ಹೊಡೆಯಲ್ಲ ನಾನು ಜಾಸ್ತಿ.
ಆ ಥರ.
ಇಲ್ಲ ನಾನು
ಓಕೆ, ಇದು ಕಂಪನಿ ಬಾಡಿ ಅಲ್ಲ ಅಲ್ವಾ? ಕಟ್ಸಿರೋದು ಬಾಡಿ
ಇಲ್ಲ ಇಲ್ಲ, ಕಂಪನಿ ಬೋರ್ಡ್ ಅನ್ನೋದು ಅದು ಹಿಂದಿನ ಹಿಂದ್ಗಡೆದಲ್ಲ ಕಡಿಸುವ ನಾವು ಅದನ್ನು.
ಕಟ್ಸಿದ್ದು.
ಹಾಂ,
ಓಕೆ, ಭಾರತ್ ಬೆಂಜ್ ಕಂಪನಿಯಿಂದನೂ ಬಾಡಿ ಬರುತ್ತಲ್ವಾ?
ಅದು ಸೆಟ್ರಕ್ ಬೋರ್ಡ್ ಬರ್ತಾನ, ಅದು ನಮ್ಗೆ ಹೈಟ್ ಲೋಡ್ ಹೊಡ್ಯೋಕೆ ಇದು ಅದು ಚೆನ್ನಾಗಾಗಲ್ಲ.
ಸೆಟ್ರ್ಯಾಕು. ಹೌದು,
ಇದು ನಮ್ಗೆ ಬೆಳಗಾಂ ಬೋಡಿ ಅದು ಚೆನ್ನಾಗಾಗತ್ತೆ. ಹಾಂ, ಹೆವಿ ಇದೆ ಬಾಡಿ, ಸೆಟ್ರಕ್ ಬಾಡಿ ಹೆವಿ ಇರಂಗಿಲ್ಲ.
ಚೆನ್ನಾಗಾಗತ್ತೆ. ಹಾಗೆ ಅಲ್ವಾ? ಓಕೆ, ಇದು ಹೆವಿ ಇರಂಗಿಲ್ಲ.
ಹಾಂ,
ಖಾಲಿ ಗಾಡಿ ಎಷ್ಟು ಟನ್ನೇಜ್ ಬರುತ್ತೆ?
ಖಾಲಿ ಗಾಡಿ 13.5 ಇದೆ.
13.5.
ಹಾಂ,
ಇವಾಗ ಈ ನಾವು ಕೌಲ್ ತಗೋ ಕಟ್ಸ್ತೀವಲ್ವಾ, ಅದು ಎಷ್ಟು ಬರುತ್ತೆ ಬೆಳಗಾಂ ಬಾಡಿ ಹೇಗಿದ್ರೆ?
ಹಾಂ, ನಾವು ಬೆಳಗಾವಿ ಬೋರ್ಡ್ ಆಗಿದ್ರೆ ಅದು ಇಷ್ಟೇ ಬರ್ತಾನೆ.
ಅದು ಅಷ್ಟೇ ಬರುತ್ತಾ?
ಅದು ಇದು ಅಂದರೆ ಪ್ಲಾಟ್ಫಾರ್ಮ್ ತಳಗೆ ಕಟ್ಟಿಗೆ ಇದೆ, ಇದಿದೆ, ಪಳಿ ಇದೆ ನಮ್ಮ ಗಾಡಿ.
ಓ, ಚಸ್ಸಿ ಮೇಲೆ.
ಹಾಂ, ಪಳಿ ಹಾಕಿದ್ವಿ ನಾವು. ಅಂದರೆ ಓನರು ಪ್ಲಾಟ್ಫಾರ್ಮಿಂಗ್ ಹಿಂಗೆ ಹಿಂಗೆ ಆಗಬಾರ್ದಲ್ವಾ, ಪಳಿ ಹಾಕ್ಸಿದ್ವಿ.
ಹಾಗೆ ಹಾಗೆ ಸ್ವಲ್ಪ ಓನರ್ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದ್ದವರೇ ಇರಬೇಕಲ್ವಾ?
ಹಾಂ ಹಾಂ, ಇಲ್ಲ ಅವರು ಫಸ್ಟು ಡ್ರೈವಿಂಗ್ ಪೀಡು ಎಲ್ಲ ಮಾಡಿಕೊಂಡು ಆಮೇಲೆ ಗಾಡಿ ಓನರ್ ಆಗಿದ್ದಾರೆ.
ಓಕೆ.
ಹಾಂ,
ನಿಮ್ಮದು ರೆಗ್ಯುಲರ್ ಆಗಿ ಯಾವ ಫ್ಯಾಕ್ಟ್ರಿಯಿಂದ ಲೋಡ್ ಆಗೋದು ಅಂತ ಹೇಳ್ಬೋದಾ ಸ್ವಲ್ಪ?
ನಾವು ರೆಗ್ಯುಲರ್ ಹೇಗಂದರೆ ನಮ್ಮದು ಮುಧೋಳ್ ನಿರಾನಿಂದ ಸರ್.
ನಿರಾಣಿ.
ಹಾಂ, ಮುಧೋಳ್ ನಿರಾಣಿ.
ನಿರಾಣಿ.
ಹಾಂ, ನಿರಾಣಿ ಫ್ಯಾಕ್ಟ್ರಿಯಿಂದ.
ಓಕೆ, ಅಲ್ಲಿಂದ ರೆಗ್ಯುಲರ್ ಲೋಡ್ ಆಗುತ್ತೆ
ಹಾಂ, ರೆಗ್ಯುಲರ್ ಲೋಡ್ ಹಾಕೋ ನಮ್ಗೆ ಅಲ್ಲಿ. ಇಲ್ಲ ಅಂದರೆ ಇವು ಸುತ್ತಮುತ್ತ ಅಲ್ಲಿ ಬೆಳಗಾಮು, ಸತೀಶ್ ಸುಗರು ಇವ ಅಲ್ಲಿ ಬೆಳಗಾವಿ ಸುಗರ್ಸು ಇದಾವೆ, ಅಲ್ಲಿಂದ ಲೋಡ್.
ಅಲ್ಲಿ. ಓಕೆ, ಅಂದರೆ ಈ ನಿರಾಣಿ ಶುಗರಿಂದನೇ ಬಾಡಿಗೆ ಸ್ವಲ್ಪ ಚೆನ್ನಾಗಿರುತ್ತಾ?
ಇಲ್ಲ ಜಾಸ್ತಿ ಆರ್ಡರ್ ಇರುತ್ತೆ ನಮ್ಗೆ ಅಲ್ಲಿ. ಊರು ನಮ್ಮ ಊರು ಪಕ್ಕದಲ್ಲಿ ಆಗ್ತದೆ. ನಮ್ಮ ಊರಿಂದ 30 ಕಿಲೋಮೀಟ್ರ್ ಆಗ್ತಾನೆ.
ಓ, ನಿಮಗೆ ಆರ್ಡರ್ ಇದ್ದರೆ ಸಡನ್ನಾಗಿ ಗೊತ್ತಾಗತ್ತೆ.
ಸಡನ್ ಆಗಿ ಆರ್ಡರ್ ಬಂತಂದ್ರೆ ಮೊದಲು ನೀರಂದ್ರೆ ನಮ್ಗೆ ಹೋಗೋಕೆ ಟೆನ್ಷನ್ ಇಲ್ಲ.
ಹೌದು
30 ಕಿಲೋಮೀಟ್ರ್ ಒಂದು ಅರ್ಧ ಗಂಟೆ 1 ಗಂಟೆಯಲ್ಲಿ ಹೋಗ್ಬೋದು ನಾವು. ಬೇರೆ ಕಡೆ ಆದ್ರೆ 3 ಗಂಟೆ 4 ಗಂಟೆ ಹೋಗ್ಬೇಕು. ಸಾಯಂಕಾಲ ಅನ್ನೋದು ಲೋಡ್ ಆಗಲ್ಲ, ಮಾರನೇ ದಿನ ಲೋಡ್ ಆಗುತ್ತೆ.
ಹೌದು.
ಇಲ್ಲಿ ಮೊದಲು ನೀರಂದ್ರೆ ಟೆನ್ಷನ್ ಇಲ್ಲ, ಅವತ್ತಿಂದ ಅವತ್ತು ಲೋಡಾಗಿ ಊರು ಬರ್ತೀವಿ.
ಓಕೆ ಓಕೆ.
ಹಾಂ,
ಭಾರತ್ ಬೆಂಜ್ ಇದು BS4 ಅಲ್ವಾ?
BS4 ಅಣ್ಣ ಇದೆ ಅಣ್ಣ, ಚೆನ್ನಾಗಿದೆ ಅಣ್ಣ ಗಾಡಿ, ಗಾಡಿ ಚೆನ್ನಾಗಿ.
ಹೇಗೆ ಓಡಿಸ್ಲಿಕ್ಕೆಲ್ಲ? ಚೆನ್ನಾಗಿದೆ. ಇವಾಗ ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಇವಾಗ ಇದು 3,33,000 ಚಿಲ್ಲರೆ ಆಗಿದೆ ಅಣ್ಣ.
3 ಲಕ್ಷ ಕಿಲೋಮೀಟರ್ ರನ್ ಆಗಿದೆ ಅಲ್ವಾ?
ಹಾಂ ಹಾಂ
ಓಕೆ, 3 ಲಕ್ಷ ಕಿಲೋಮೀಟರ್ ರನ್ ಆಗಿದೆ.
ಹಾಂ,
ಆದ್ರೂ ಸಹ ಗಾಡಿ ಚೆನ್ನಾಗಿ ಕಂಡೀಷನ್ ಅಲ್ಲಿ ಇದೆ.
ಕಂಡೀಷನಲ್ಲಿ ಇದೆ ಗಾಡಿ.
ಓಕೆ
ಗಾಡಿ ಮಾತ್ರ ಓನರು ಫುಲ್ ಕಂಡೀಷನ್ ಇಟ್ಟಿದ್ದಾರೆ ಗಾಡಿ.
ಓಕೆ. AC ಕ್ಯಾಬಿನಾ?
ಇಲ್ಲ ಅಣ್ಣ, ನಾನ್ ಎ ಸಿ ಅಣ್ಣ.
Non AC.
ಹಾಂ,
ಹಾಗೆ ಚೆಸ್ಸಿನೇ ತಂದಿರೋದಾ
ಇಲ್ಲ ಅಣ್ಣ, ಓನರ್ ಇವಾಗ ಇವನು ಎರಡು ಗಾಡಿ ಸೆಕೆಂಡ್ ತೊಗೊಂಡಾರೆ.
ಇವಾಗ ರೀಸೆಂಟಾಗಿ?
ಹಾಂ, ರೀಸೆಂಟಾಗಿ 4 ತಿಂಗಳಾಯ್ತು ಗಾಡಿ.
ಎರಡು ಗಾಡಿ, ಎರಡು ಸಹ ಅದು ಮೊದಲು ಒಂದೇ ಓನರ್ದಾಗಿತ್ತು.
ಹಾಂ, ಒಂದು ಓನರ್ ಇತ್ತು, ಇವಾಗ ಇವು ತೊಗೊಂಡಿದ್ದು ನಾವು ಒಂದೇ ಓನರ್.
ಹೌದು, ಅದೊಂಥರ ಅದೃಷ್ಟ ಥರ ಹಾಗಿಲ್ವಾ?
ಹಾಂ ಹಾಂ, ಒಂದೇ ಸೀರೀಸ್ ನಂಬರ್ ಅದಾವೆ ಎರಡು.
ಒಂದೇ ಸೀರಿಯಲ್ ನಂಬರು
ಹಾಂ, ಒಂದೇ ಸೀರೀಸ್ ನಂಬರ್ 1746 ಇದಿದೆ, 1782 ಅದಿದೆ.
1782 23 ಎಲ್ಲಿ ಬರುತ್ತೆ ಅದು?
ಹಾಂ, K23. ಹಾಂ, ಚಿಕ್ಕೋಡಿ.
ಚಿಕ್ಕೋಡಿ.
ಹಾಂ,
ಓಕೆ, ನಿಮ್ಮ ಊರಿಂದ ಸ್ವಲ್ಪ 100 ಕಿಲೋಮೀಟ್ರ್.
100 ಕಿಲೋಮೀಟ್ರ್. ಹಾಂ
ಅಲ್ಲಿಂದ ಹೋಗಿ ಗಾಡಿ ಎತ್ಕೊ ಬಂದಿರೋದು.
ಹಾಂ, ಅದು ನಮ್ಮ ಬೆಳಗಾಂ ಡಿಸ್ಟಿಕ್, ಬಟ್ ತಾಲೂಕದ್ದು.
ಹಾಗೆ ಹೌದು, ಸ್ವಲ್ಪ ದೂರ ಆಗುತ್ತೆ.
ಹ್ಞೂ, ಸ್ವಲ್ಪ ದೂರ ಆಗುತ್ತೆ
ಹಾಗೆ ಅಲ್ಲಿಂದ ಗಾಡಿ ಎತ್ಕೊಂಡ್ಬಂದಿರೋದು.
ಗಾಡಿ ತೊಗೊಂಬಂದು.
ಗಾಡಿ ತೊಗೊಂಡು ಪೇಂಟಿಂಗ್ ಎಲ್ಲ ಮಾಡಿ.
ಇದು ಬೌಡಿ ಹೊಸದೇ ಕಟ್ಸಿವಿ ನಾವು. ಅದು ಟ್ಯಾಂಕರ್ ಇತ್ತು, ಟ್ಯಾಂಕರ್ ತೆಗೆದು.
ಓ, ಇದು ಟ್ಯಾಂಕರ್ ಇತ್ತಾ?
ಹಾಂ, ಟ್ಯಾಂಕರ್.
ಹಾಗೆ ಟ್ಯಾಂಕರ್ ತೆಗೆದು ಲಾರಿ ಮಾಡಿದ್ದು.
ಹಾಂ, ಲಾರಿ ಮಾಡಿ.
ಒಂದು ಸಾಧಾರಣ ಎಷ್ಟು ಲಕ್ಷಕ್ಕೆ ಗಾಡಿ ತಂದಿರ್ಬೋದು ಇದು?
ಇದನ್ನ ನಮ್ಮ ಓನರು 23 ಲಕ್ಷ ರೂಪಾಯಿ ಗಾಡಿ ತೊಗೊಂಬಂದಾರೆ.
ಒಂದು ಗಾಡಿಗೆ?
4 ಲಕ್ಷ ರೂಪಾಯಿ ಬೌಡಿ ಕಟ್ಟ ಕೊಟ್ಟಿದ್ದಾರೆ ಒಂದು ಗಾಡಿಗೆ.
ಒಂದು ಗಾಡಿ 23 ಲಕ್ಷ.
ಹಾಂ,
ಓಕೆ, ಮತ್ತೆ 4 ಲಕ್ಷ ಬಾಡಿ ಗಟ್ಟಿ, ಮತ್ತೆ ಪೇಂಟಿಂಗ್ ಬೇರೆ
ಬಾಡಿ ಕಬ್ಬಿಣ ಪೇಂಟಿಂಗ್ ಇಲ್ಲ, ಎಲ್ಲ ಅದರಲ್ಲೇ, ಎಲ್ಲ ಅದರಲ್ಲಿ.
ಎಲ್ಲ ಅದರಲ್ಲೇ. ಹಾಗೆ ಒಂದು 30 ಲಕ್ಷ ಹತ್ತತ್ರ ಬೇಕು.
ಹಾಂ, ಎಲ್ಲ ಇದನ್ನ ಒಟ್ಟ ಟೋಟಲ್ ಎಲ್ಲ ಕೂಡ 57 ಚಿಲ್ಲರೆ ಬಂದಿದೆ.
ಓಕೆ, ಇವಾಗ ಟ್ಯಾಂಕರ್ ಇಂದ ಲಾರಿ ಮಾಡಿದಾಗ ಒಂದು ಇದು RC card change ಆಗತ್ತಲ್ವಾ?
ಚೇಂಜ್ ಆಗುತ್ತಲ್ಲ ಅಣ್ಣ.
ಹೌದು.
ಅದು ಇದು ಇರ್ತೈತೆ, ಹಜಾರು ಇದು ಇರ್ತೈತಲ್ಲ, ಟ್ಯಾಂಕರ್ ಇರ್ತೈತಲ್ಲ, ಅದನ್ನ ಗೂಡ್ಸತ್ತಾಗ ಇದು ಮಾಡ್ಕೋಬೇಕು.
ಹೌದು. ಹೌದು.
ಅದನ್ನ ಬೌಡಿ ಗಾಡಿ ಅಂತ ಮಾಡ್ಕೋಬೇಕು RC ಕಾರ್ಡಲ್ಲಿ.
okay ಓಕೆ, ಅದಕ್ಕೇನಾದರೂ ಸಪ್ರೇಟ್ ಟ್ಯಾಕ್ಸ್ ಗಿಕ್ಸ್ ಏನಾದರೂ ತುಂಬೋದಿದೆಯಾ?
ಹಾಂ, ಅದು ಟ್ಯಾಕ್ಸು ಓನರ್ ಗೊತ್ತಣ್ಣ, ಅಷ್ಟು ನನಗೆ ಇದಿಲ್ಲ ಅಣ್ಣ, ಐಡಿಯಾ ಇಲ್ಲ ಅಣ್ಣ.
ಐಡಿಯಾ ಇಲ್ಲ. ಓಕೆ, ಈ ಗಾಡಿ ತಂದಾಗ ಇದೇ ಓನರಲ್ಲೇ ಇದ್ರಿ ನೀವು?
ಹಾಂ ಅಣ್ಣ, ನಾನು ಈಗ 3 ವರ್ಷ ಆಯ್ತು ಈ ಗಾಡಿಯಲ್ಲಿ.
ಇದೇ ಕಂಪನಿಯಲ್ಲಿ?
ಹಾಂ, ಇದೇ ಓನರ್ ಕಡೆ ಇದ್ದ
ಓಕೆ ಓಕೆ, ಕೊನೆಯಲ್ಲಿ ನಮ್ಮ ಕಾಶ್ಮೀರ ಕನ್ನಡಿಗ ಯೂಟ್ಯೂಬ್ ಚಾನಲ್ ಬಗ್ಗೆ ಏನಂತ ಮೆಸೇಜಸ್ ಕೊಡ್ತೀರಾ?
ಅಣ್ಣ. ಏನಿಲ್ಲ ಅಣ್ಣ, ಚೆನ್ನಾಗಿದೆ ಅಣ್ಣ, ಚೆನ್ನಾಗಿದೆ ಅಣ್ಣ. ಎಲ್ಲ ಡ್ರೈವರ್ಗೆ ಎಲ್ಲ ಹೆಲ್ಪಿಂಗ್ ಆಗ್ತಾ ಇದೆ, ವಿಡಿಯೋ ಮಾಡ್ತಾ ಇದಾರಲ್ಲ, ಹೆಲ್ಪಿಂಗ್ ಆಗ್ತಾ ಇದೆ ಅಣ್ಣ, ಚೆನ್ನಾಗಿರೋದು.
ಓಕೆ ಓಕೆ okay, thank you, thank you so much.
ಹಾಂ ಅಣ್ಣ, thank you ಅಣ್ಣ, Thank you ಅಣ್ಣ.
Yes, ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ನಮ್ಮ ಇವತ್ತಿನ 3723 BS4 ಲಾರಿಯ ಒಂದು ಬ್ಲಾಗ್. ಇನ್ನಷ್ಟು ಹೊಸ ಹೊಸ ಬ್ಲಾಗ್ ಮುಂದಿಗೆ ನಿಮ್ಮ ಮುಂದೆ ನಾ ಬರ್ತಾ ಇರ್ತೀನಿ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಯೂಟ್ಯೂಬ್ ಚಾನಲ್ಗೆ ವಿಸಿಟ್ ಮಾಡ್ತಾ ಇದ್ದೀರಾ, ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ಬ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you for watching.